ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಮೂರು ಸರ್ಗಗಳಿಂದ ಲಕ್ಷ್ಮಣ ಹಾಗೂ ಇಂದ್ರಜಿತುವಿನ ನಡುವೆ ಘನಘೋರವಾದ ಕದನವೇ ನಡೆಯುತ್ತಿದೆ. ಆ ಕ ಈ ಕಡೆ ಲಕ್ಷ್ಮಣನ ಪಕ್ಕದಲ್ಲೇ ನಿಂತು ವಿಭೀಷಣನು ಆತನಿಗೆ ಪ್ರೋತ್ಸಾಹ ಕೊಡುತ್ತಾ ಮಾರ್ಗದರ್ಶನವನ್ನು ಕೊಡುತ್ತಿರುವನು. ನರ ರಾಕ್ಷಸರಿಬ್ಬರು ಎರಡು ಮದದಾನಗಳಂತಿದ್ದು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂದಿರುತ್ತಾ ಒಟ್ಟಿಗೆ ಕಲೆತು ಯುದ್ಧ ಮಾಡುತ್ತಿರುವುದನ್ನು ನೋಡಿ ಬಲವಂತನೂ ಶೂರನೂ ಆದ ಆ ರಾವಣ ಸಹೋದರ ವಿಭೀಷಣನು ಅವರ ಯುದ್ಧವನ್ನು ನೋಡಬೇಕೆಂದೇ ಸಂಗ್ರಾಮದ ಮುಂದುಗಡೆ ನಿಂತನು. ಹೀಗೆ ಹಾಗೆ ನಿಂತು ಅನಂತರದಲ್ಲಿ ಮಹಾಧನುಸ್ಸನ್ನು ಟಂಕಾರ ಮಾಡುತ್ತಾ ಚೂಪಾದ ಮನಗಳುಳ್ಳ ದೊಡ್ಡ ಬಾಣಗಳನ್ನು ರಾಕ್ಷಸರ ಮೇಲೆ ಪ್ರಯೋಗಿಸಿದನು. ಅಗ್ನಿ ಸಮಾನಗಳಾದ ಆ ಬಾಣಗಳು ಒಟ್ಟಿಗೆ ಬಂದು ಬೀಳುತ್ತಾ ಸಿಡಿಲುಗಳು ಮಹಾಗಿರಿಗಳನ್ನು ಸೀಳುವಂತೆ ರಾಕ್ಷಸರನ್ನು ಸೀಳಿದವು. ರಾಕ್ಷಸೋತ್ತಮನಾದ ವಿಭೀಷಣನ ಅನುಯಾಯಿಗಳು ಸಹ ಶೂಲ, ಕತ್ತಿ, ಪಟ್ಟಸಗಳಿಂದ ಸಂಗ್ರಾಮದಲ್ಲಿ ವೀರರಾದ ರಾಕ್ಷಸರನ್ನು ಕತ್ತರಿಸಿದರು. ಆ ರಾಕ್ಷಸರಿಂದ ಸುತ್ತುವರಿಯಲ್ಪಟ್ಟ ವಿಭೀಷಣನು ಆಗ ಸಂತೋಷದಿಂದಿದ್ದ ಆನೆಗಳ ಹಿಂಡಿನ ನಡುವೆ ಇರುವ ಸಲಗದಂತೆ ಪ್ರಕಾಶಿಸುತ್ತಿದ್ದನು. ಸಮಯವನ್ನು ಅರಿತವನಾದ ಆ ರಾಕ್ಷಸ ಶ್ರೇಷ್ಠನು ಆಗ ಯುದ್ಧಪ್ರಿಯರಾದ ಕಪಿಗಳನ್ನು ಪ್ರೇರೇಪಿಸುತ್ತಾ ಕಾಲೋಚಿತವಾಗಿ ಹೀಗೆಂದನು: ಕಪಿಶ್ರೇಷ್ಠರಿರ, ಇವನೊಬ್ಬನು ಮಾತ್ರ ರಾಕ್ಷಸರಾಜನಾದ ರಾವಣನಿಗೆ ದಿಕ್ಕಾಗಿ ನಿಂತಿರುವನು. ಇವನಿಗೆ ಉಳಿದಿರುವ ಸೈನ್ಯವೇ ಇದು. ಏಕೆ ನಿಂತಿರುವಿರಿ? ಪಾಪಿಯಾದ ಈ ರಾಕ್ಷಸನು ರಣಾಂಗಣದಲ್ಲಿ ಮಡಿದರೆ ಇನ್ನು ರಾವಣನೊಬ್ಬನ ಹೊರತು ಅವನ ಉಳಿದ ಸೈನ್ಯವು ಮಡಿಯಿತೆಂದೇ ಅರ್ಥ. ವೀರನಾದ ಪ್ರಹಸ್ತನು ಮಡಿದನು. ಮಹಾಬಲನಾದ ನಿಕುಂಭ, ಕುಂಭಕರ್ಣ, ಕುಂಭ, ಧೂಮ್ರಾಕ್ಷ, ಜಂಬುಮಾಲಿ, ಮಹಾಮಾಲಿ, ತೀಕ್ಷ್ಣವೇಗ, ಅಶನಿಪ್ರಭ, ಸುಪ್ತಜ್ಞ, ಯಜ್ಞಕೋಪ, ವಜ್ರದಂಷ್ಟ್ರನೆಂಬ ರಾಕ್ಷಸರೆಲ್ಲರೂ ಮಡಿದರು. ಸಂ ಸಿಂಹಾದ್ರಿ, ಸಂಹ್ರಾದಿ, ವಿಕಟ, ನಿಘ್ನ, ಉಪನ, ಜಂಘ, ದಮ, ಪ್ರಘಾಸ, ಪ್ರಘಸ, ಪ್ರಜಂಘ ಇವರು ಮಡಿದರು. ಅಜೇಯರಾಗಿದ್ದ ಅಗ್ನಿಕೇತು, ಮಹಾಪರಾಕ್ರಮಿಯಾದ ರಶ್ಮಿಕೇತು, ವಿದ್ಯುಚ್ಚಿಹ್ವ, ದ್ವಿಜಿಹ್ವ, ಸೂರ್ಯಶತ್ರುವೆಂಬ ರಾಕ್ಷಸ ಇವರುಗಳು ಮಡಿದರು. ಅಕಂಪನ, ಸುಪಾರ್ಶ್ವ, ಚಕ್ರಮಾಲಿ, ಕಂಪನ, ಬಲಾಢ್ಯರಾದ ದೇವಾಂತಕ, ನರಾಂತಕ ಇವರೂ ಮಡಿದರು. ಅತಿ ಬಲಶಾಲಿಗಳಾದ ಬಹುಸಂಖ್ಯೆಯ ಈ ರಾಕ್ಷಸ ಶ್ರೇಷ್ಠರನ್ನು ಕೊಂದು ಸಮುದ್ರವನ್ನು ತೋಳುಗಳಿಂದ ದಾಟಿದ ಮೇಲೆ ಉಳಿದಿರುವ ಗೋವಿನ ಹೆಜ್ಜೆಯನ್ನು, ಅಂದರೆ ನಮ್ಮ ಬಲಪರಾಕ್ರಮದಿಂದ ದಾಟಿದ ಮೇಲೆ ಉಳಿದಿರುವಂತಹ ಗೋವಿನ ಹೆಜ್ಜೆ ಅಲ್ಪವೇ ಕಾರ್ಯವು ಸುಲಭವಾಗಿ ಹಾರು ಗೋವಿನ ಹೆಜ್ಜೆಯನ್ನು ಸುಲಭವಾಗಿ ಹಾರುವವರಾಗಿ, ವಾನರರೇ, ನೀವು ಜಯಿಸಬೇಕೆಂದಿರ್ ಜಯಿಸಬೇಕಾಗಿರುವ ಉಳಿದಿರುವ ಶೇಷವು ಇಷ್ಟೇ. ಬಲಗರ್ವಿತರಾದ ರಾಕ್ಷಸರೆಲ್ಲರೂ ಬಂದು ಹತರಾದರು. ನನ್ನ ಒಡಹುಟ್ಟಿದವನ ಮಗನನ್ನು ನಾನು ಕೊಲ್ಲುವುದು ಯುಕ್ತವಲ್ಲ. ಕರುಣೆಯನ್ನು ತೊರೆದು ರಾಮನಿಗೋಸ್ಕರ ರಾಮ್ ಅಣ್ಣನ ಮಗನನ್ನು ಕೊಲ್ಲಲಿಚ್ಛಿಸುವೆನು.
ಆದರೆ ಕೊಲ್ಲ ಬಯಸುತ್ತಿರುವ ನನ್ನ ಕಣ್ಣುಗಳನ್ನು ಕಣ್ಣೀರು ತಡೆಯುತ್ತಿದೆ. ಅವನನ್ನು ಮಹಾಬಾಹುವಾದ ಈ ಲಕ್ಷ್ಮಣನೇ ತಣ್ಣಗೆ ಮಾಡುವನು. ವಾನರರಿರ, ಇವನ ಸಮೀಪದಲ್ಲಿರುವ ಸೇವಕರನ್ನು ನೀವು ಒಟ್ಟಿಗೆ ಸೇರಿ ಹೊಡೆಯಿರಿ. ಬಹು ಕೀರ್ತಿವಂತನಾದ ಆ ರಾಕ್ಷಸ ವಿಭೀಷಣನಿಂದ ಹೀಗೆ ಪ್ರಚೋದಿತರಾಗಿ ಕಪಿಶ್ರೇಷ್ಠರು ಸಂತೋಷಗೊಂಡರು, ಬಾಲಗಳನ್ನು ಅಲ್ಲಾಡಿಸಿದರು. ಆಗಲ ವಾನರ ಶ್ರೇಷ್ಠರು ಅಡಿಗಡಿಗೂ ಸಿಂಹನಾದ ಮಾಡುತ್ತಾ ಮೇಘಗಳನ್ನು ಕಂಡ ಮಾತ್ರಕ್ಕೆ ನವಿಲುಗಳು ಕೂಗುವಂತೆ ನಾನಾ ತರಹದ ಧ್ವನಿ ಮಾಡಿದರು. ಜಾಂಬವಂತನು ಅವನ ಕಡೆಯವರಾದ ಭಟರು ಕೂಡಿ ರಾಕ್ಷಸರನ್ನು ಕಲ್ಲುಗಳಿಂದ ಹೊಡೆದು ಹಲ್ಲು ಉಗುರುಗಳಿಂದ ಪರಚಿದರು. ಮಹಾಬಲಶಾಲಿಗಳಾದ ಆ ರಾಕ್ಷಸರು ನಾನಾ ವಿಧದ ಆಯುಧಗಳುಳ್ಳವರಾಗಿ ಭಯವನ್ನು ತೊರೆದು ವೃಕ್ಷರಾಜನನ್ನು ಹೊಡೆಯುತ್ತಾ ಸುತ್ತುಗಟ್ಟಿದರು. ರಾಕ್ಷಸ ಸೈನ್ಯವನ್ನು ಹೊಡೆಯುತ್ತಿದ್ದ ಜಾಂಬವಂತನನ್ನು ಸಮರದಲ್ಲಿ ಬಾಣಗಳಿಂದಲೂ ಹರಿತವಾದ ಕೊಡಲಿಗಳಿಂದಲೂ ಎಷ್ಟಿ ತೋಮರಗಳಿಂದಲೂ ಹೊಡೆದರು. ರಾಕ್ಷಸರಿಗೆ ತುಮುಲ ಯುದ್ಧವುಂಟಾಗಿ ಕೋಪಗೊಂಡ ದೇವಾಸುರರಿಗೆ ನಡೆದ ಯುದ್ಧದಲ್ಲಿ ಆದಂತೆ ಭಯಂಕರವಾದ ಮಹಾಧ್ವನಿಯೂ ಉಂಟಾಯಿತು. ಸಮರ್ಥನಾದ ಹನುಮಂತನೂ ಸಹ ಬಹುಕೋಪಗೊಂಡು ಸಾಲ ವೃಕ್ಷವನ್ನು ಕಿತ್ತು ಸಾವಿರಗಟ್ಟಲೆ ರಾಕ್ಷಸರನ್ನು ಒಟ್ಟುಗೂಡಿಸಿ ಅವರೊಡನೆ ಕದನ ನಡೆಸಿದನು. ಇಂದ್ರಜಿತ್ತುವು ಚಿಕ್ಕಪ್ಪನೊಡನೆ ಅಂದರೆ ಆ ವಿಭೀಷಣನೊಡನೆ ತುಮುಲ ಯುದ್ಧ ನಡೆಸಿ ಶತ್ರುವೀರರ ಸಂಹಾರಕನಾದ ಲಕ್ಷ್ಮಣನನ್ನೇ ಪುನಃ ಎದುರಿಸಿ ಬಂದನು. ಅಂದರೆ ಸ್ವಲ್ಪ ಕಾಲ ಲಕ್ಷ್ಮಣನನ್ನು ವಿಶ್ ಲಕ್ಷ್ಮಣನಿಗೆ ವಿಶ್ರಾಂತಿಯನ್ನು ಕೊಟ್ಟು ಹನುಮಂತನು ಆತನನ್ನು ಕೆಳಗಿಳಿಸಿ ತಾನು ಯುದ್ಧದಲ್ಲಿ ತೊಡಗಿರಬೇಕು. ಅದೇ ಸಮಯದಲ್ಲಿ ಇನ್ನು ವಿಭೀಷಣನು ಇಂದ್ರಜಿತುವಿನೊಡನೆ ಯುದ್ಧವನ್ನು ಮಾಡುತ್ತಿದ್ದಿರಬೇಕು. ಪುನಃ ಆ ಯುದ್ಧದಲ್ಲಿ ವಿಭೀಷಣನನ್ನು ಬಿಟ್ಟು ಇಂದ್ರಜಿತುವು ಲಕ್ಷ್ಮಣನೊಡನೆ ಯುದ್ಧ ಮಾಡಲು ತೊಡಗುತ್ತಾನೆ. ವೀರನಾದ ಲಕ್ಷ್ಮಣ ರಾಕ್ಷಸರಿಬ್ಬರು ಯುದ್ಧ ಮಾಡುತ್ತಾ ಬಾಣರಾಶಿಗಳನ್ನು ಸುರಿಸುತ್ತಾ ಒಬ್ಬರನ್ನೊಬ್ಬರು ಹೊಡೆದಾಡಿದರು. ಬೇಸಿಗೆ ಕಳೆದ ಮೇಲೆ ಮೋಡಗಳ ನಡುವೆ ಸೂರ್ಯ ಚಂದ್ರರು ಕಣ್ಮರೆಯಾಗುವಂತೆ ಸಮರ್ಥರು ಮಹಾಬಲರು ಆದ ಅವರೀರ್ವರು ಬಾಣರಾಶಿಗಳಿಂದ ಪದೇ ಪದೇ ಕಣ್ಮರೆಯಾಗುತ್ತಿದ್ದರು. ಕೈ ಚಳಕದಿಂದ ಅವರು ಯುದ್ಧ ಮಾಡುತ್ತಿರುವಾಗ ಅವರು ಬಾಣಗಳನ್ನು ತೆಗೆದುಕೊಳ್ಳುವುದಾಗಲಿ, ಧನುಸ್ಸಿನಲ್ಲಿ ಹೂಡುವುದಾಗಲಿ, ಧನುಸ್ಸನ್ನು ಹಿಡಿಯುವುದಾಗಲಿ, ಅದನ್ನು ಸೆಳೆಯುವುದಾಗಲಿ, ಬಾಣಗಳನ್ನು ಬಿಡುವುದಾಗಲಿ ಕಾಣಿಸುತ್ತಿರಲಿಲ್ಲ. ಮಂಡಿಯೂರಿ ಕೂರುವುದಾಗಲಿ, ಮುಷ್ಟಿ ಬಂಧನವಾಗಲಿ, ಗುರಿ ಇಡುವುದಾಗಲಿ ತಿಳಿಯುತ್ತಿರಲಿಲ್ಲ. ಸುತ್ತಲೂ ವೇಗವಾಗಿ ಧನುಸ್ಸಿನಿಂದ ಬಿಡಲ್ಪಟ್ಟ ಬಾಣ ಸಮುದಾಯಗಳು ಅಂತರಿಕ್ಷವನ್ನು ಮುಚ್ಚಿಬಿಟ್ಟಿರಲು ಆಕಾಶಗಳು ಕಾಣುತ್ತಿರಲಿಲ್ಲ. ಲಕ್ಷ್ಮಣನು ರಾವಣಿಯನ್ನು ಕೂಡಿ, ರಾವಣಿಯು ಲಕ್ಷ್ಮಣನನ್ನು ಕೂಡಿ ಪರಸ್ಪರ ಯುದ್ಧ ಮಾಡುತ್ತಿರಲು ಏನಾಗುತ್ತಿದೆ ಎಂಬುದೇ ತಿಳಿಯದೇ ಹೋಯಿತು. ವೇಗದಿಂದ ಅವರಿಬ್ಬರು ಪ್ರಯೋಗಿಸಿದ ಹರಿತವಾದ ಬಾಣಗಳಿಂದ ಆಕಾಶವು ತುಂಬಿ ಹೋಗಿ ಕತ್ತಲೆಯುಂಟಾಯಿತು. ಬೀಳುತ್ತಿದ್ದ ಅವರ ನೂರು ಗಟ್ಟಲೆ ಹರಿತವಾದ ಬಾಣಗಳಿಂದ ದಿಕ್ಕುಗಳು ಉಪದಿಕ್ಕುಗಳು ಬಾಣಮಯವಾದವು. ಸೂರ್ಯನು ಅಸ್ತಮಿಸಿದಾಗ ಕತ್ತಲು ಕವಿಯುವಂತೆ ಅತಿ ಭಯಂಕರವಾಗಿ ಎಲ್ಲವೂ ಅಂಧಕಾರದಿಂದ ಮುಚ್ಚಿಹೋಯಿತು. ರಕ್ತ ರಾಶಿಗಳ ಮಹಾನದಿಗಳು ಸಾವಿರ ಗಟ್ಟಲೆಯಾಗಿ ಹರಿದವು. ಕ್ರೂರಿಗಳಾದ ಮಾಂಸ ಭಕ್ಷಕ ಪ್ರಾಣಿಗಳು ಭಯಂಕರವಾಗಿ ಧ್ವನಿ ಮಾಡಿದವು. ಆಗ ಗಾಳಿ ಬೀಸಲಿಲ್ಲ.
ಬೆಂಕಿ ಉರಿಯಲಿಲ್ಲ. ಸರ್ವಲೋಕಗಳಿಗೂ ಕ್ಷೇಮವಾಗಲಿ ಎಂದು ಮಹರ್ಷಿಗಳು ನುಡಿದರು. ಗಂಧರ್ವರು ಚಾರಣರೊಂದಿಗೆ ಬಂದು ಸೇರಿ ಗುಂಪು ಕಟ್ಟಿಕೊಂಡು ನಿಂತರು. ಅನಂತರ ರಾಕ್ಷಸ ಶ್ರೇಷ್ಠನ ಸುವರ್ಣಾಲಂಕೃತಗಳಾದ ಕರಿಯ ಬಣ್ಣದ ನಾಲ್ಕು ಕುದುರೆಗಳನ್ನು ಸೌಮಿತ್ರಿಯು ನಾಲ್ಕು ಬಾಣಗಳಿಂದ ನೋಯಿಸಿದನು. ಅನಂತರದಲ್ಲಿ ಬೆಳ್ಳಗೆ ಕಾಂತಿಯುಕ್ತವಾಗಿ ಒಳ್ಳೆಯ ರೆಕ್ಕೆಗಳಿಂದ ಕೂಡಿದ್ದ ಕೂಡಿ ಹರಿತವಾಗಿದ್ದ ದೇವೇಂದ್ರನ ವಜ್ರಾಯುಧಕ್ಕೆ ಸಮವಾಗಿದ್ದ ಹೆದೆಯ ಶಬ್ದವನ್ನು ಅನುಕರಿಸುತ್ತಿದ್ದ ಉತ್ತಮವಾದ ಭಲ್ಲವೆಂಬ ಜಾತಿಯ ಬಾಣವನ್ನು ಸಂಪೂರ್ಣವಾಗಿ ಆಕರ್ಣ ಅಂತ ಎಳೆದು ರಥದಿಂದ ಸಂಚರಿಸುತ್ತಿದ್ದ ಸಾರಥಿಯ ತಲೆಯನ್ನು ತೇಜೋವಂತನಾದ ರಘುವಂಶಜನು ಲಾಘವದೊಡನೆ ಶರೀರದಿಂದ ಬೇರ್ಪಡಿಸಿದನು. ಸಾರಥಿಯು ಮಡಿಯಲು ಮಹಾ ತೇಜಸ್ವಿಯಾದ ಮಂಡೋದರಿ ಪುತ್ರನು ತಾನೇ ಸಾರಥ್ಯವನ್ನು ಮಾಡಿಕೊಳ್ಳುತ್ತಾ ಮತ್ತೆ ಧನುಸ್ಸನ್ನು ಹಿಡಿದನು. ಯುದ್ಧವನ್ನು ನೋಡುತ್ತಿದ್ದವರಿಗೆ ಆ ಸಾಮರ್ಥ್ಯವು ಅದ್ಭುತವಾಗಿ ಕಂಡುಬಂತು. ಆ ಇಂದ್ರಜಿತುವು ಕುದುರೆಗಳ ಮೇಲೆ ಗಮನವಿಟ್ಟಾಗ, ಅಂದರೆ ರಥವನ್ನು ನಡೆಸುತ್ತಿದ್ದಾಗ, ಲಕ್ಷ್ಮಣನು ಅವನನ್ನು ಹರಿತವಾದ ಬಾಣಗಳಿಂದ ಹೊಡೆಯುತ್ತಿದ್ದನು. ಧನುಸ್ಸಿನ ಮೇಲೆ ಗಮನವಿಟ್ಟಾಗ ಕುದುರೆಗಳ ಮೇಲೆ ಬಾಣವನ್ನು ಬಿಡುತ್ತಿದ್ದನು. ಆ ಬಾಣಗಳನ್ನು ಬಾಣಗಳು ಕತ್ತರಿಸಿ ಬೀಳುತ್ತಿರಲು ಶೀಘ್ರ ಪರಾಕ್ರಮಿಯಾದ ಲಕ್ಷ್ಮಣನು ಸಂಚರಿಸುತ್ತಿದ್ದ ಆ ಇಂದ್ರಜಿತ್ತನ್ನು ನಿರ್ಭಯನಾಗಿ ಬಾಣರಾಶಿಗಳಿಂದ ಘಾತಿಸುತ್ತಿದ್ದನು. ಯುದ್ಧದಲ್ಲಿ ಸಾರಥಿಯು ಹತನಾದುದನ್ನು ನೋಡಿ ರಾವಣ ಕುಮಾರನು ಯುದ್ಧೋತ್ಸಾಹವನ್ನು ಕಳೆದುಕೊಂಡನು. ಆತನ ಮುಖ ಬಾಡಿತು. ರಾಕ್ಷಸನ ಮುಖ ಬಾಡಿದುದನ್ನು ಕಂಡು ಕಪಿನಾಯಕರು ಬಹಳ ಸಂತೋಷಗೊಂಡು ಲಕ್ಷ್ಮಣನನ್ನು ಶ್ಲಾಘಿಸಿದರು. ಅನಂತರ ಪ್ರಮಾಥಿ, ಶರಭ, ರಭಸ, ಗಂಧಮಾದನ ಎಂಬ ನಾಲ್ವರು ಕಪಿಶ್ರೇಷ್ಠರು ಕೋಪಗೊಂಡು ವೇಗವನ್ನು ತಾಳಿದರು. ಬಹು ಸಮರ್ಥರು ಪರಾಕ್ರಮಿಗಳು ಆದ ಆ ವಾನರರು ಬೇಗನೆ ಮೇಲಕ್ಕೆ ಹಾರಿ ಉತ್ತಮವಾದ ಆ ನಾಲ್ಕು ಕುದುರೆಗಳ ಮೇಲೆ ದೊಪ್ಪನೆ ಬಿದ್ದರು. ಪರ್ವತಾಕಾರದ ಆ ವಾನರರು ಮೈ ಮೇಲೆ ಬೀಳಲು ಕುದುರೆಗಳು ಬಾಯಿ ಕುದುರೆಗಳ ಬಾಯಿಗಳಿಂದ ರಕ್ತವು ಸುರಿಯಿತು. ಆ ಕುದುರೆಗಳು ಮೈ ಮುರಿದು ಪ್ರಾಣ ನೀಗಿ ನೆಲಕ್ಕೆ ಬಿದ್ದವು. ಕುದುರೆಗಳನ್ನು ಕೊಂದು ಮಹಾರಥವನ್ನು ಮುರಿದು ಮತ್ತೆ ವೇಗದಿಂದ ಮೇಲಕ್ಕೆ ಹಾರಿ ಲಕ್ಷ್ಮಣನ ಪಕ್ಕದಲ್ಲಿ ಬಂದು ನಿಂತರು. ಕುದುರೆಗಳು ಮಡಿದು ಸಾರಥಿಯು ಮಡಿದು ರಥದಿಂದ ರಾವಣಿಯು ಕೆಳಕ್ಕೆ ಹಾರಿ ಲಕ್ಷ್ಮಣನ ಮೇಲೆ ಬಾಣಗಳನ್ನು ಮಳೆಗರೆಯುತ್ತಾ ಓಡಿ ಬಂದನು. ಆಗ ದೇವೇಂದ್ರನಿಗೆ ಸಮನಾದ ಲಕ್ಷ್ಮಣನು ಹರಿತವಾದ ಉತ್ತಮ ಬಾಣಗಳನ್ನು ಬಿಡುತ್ತಿದ್ದ ಪದಾತಿಯಾದ ಆತನನ್ನು ಹರಿತವಾದ ಉತ್ತಮ ಬಾಣಗಳಿಂದಲೂ ಬಾಣರಾಶಿಗಳಿಂದಲೂ ತಡೆಯುತ್ತಿದ್ದನು. ಕುದುರೆಗಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.